ಮುಂಡರಗಿ ಪಟ್ಟಣದ ಹೇಮರಡ್ಡಿ ಮಲ್ಲಮ್ಮ ನಗರದ ಏರ್ಟೆಲ್ ಟವರ್ ಕಂಬ ಹಾಗೂ ಸಾಮಿಲ್ ತೆರವುಗೊಳಿಸುವಂತೆ ಮನವಿ. ಗದಗ ಜಿಲ್ಲಾ ಮುಂಡರಗಿ ಪಟ್ಟಣದ ಹದಿನೇಳನೇ ವಾರ್ಡ್ ಹೇಮರಡ್ಡಿ ಮಲ್ಲಮ್ಮ ನಗರದ ಏರ್ಟೆಲ್ ಟವರ್ ಕಂಬ ಹಾಗೂ ಅರವತ್ಮೂರು ಕಟ್ಟಿಗೆ ಕೊರೆಯುವ ತೆರವುಗೊಳಿಸಲು ಆಗ್ರಹಿಸಿ ವಾರ್ಡಿನ ನಿವಾಸಿಗಳು ಪುರಸಭೆಯ ಮುಖ್ಯಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ಮುಂಡರಗಿ ಪಟ್ಟಣದ ಕೊಪ್ಪಳ ರಸ್ತೆಗೆ ಹೊಂದಿಕೊಂಡಿರುವಂತಹ ಹೇಮರಡ್ಡಿ ಮಲ್ಲಮ್ಮ ನಗರದಲ್ಲಿ ಏರ್ಟೆಲ್ ಟವರ್ ಸ್ಥಾಪಿಸಲಾಗಿದ್ದು, ಇದರಿಂದ ಇಲ್ಲಿ ನೆಲೆಸಿರುವ ನೂರಾರು ಕುಟುಂಬಗಳು ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿದೆ. ಆದ್ದರಿಂದ ಏರ್ಟೆಲ್ ಟವರ್ ಅನ್ನ ಈ ಸ್ಥಳದಿಂದ ತೆರವುಗೊಳಿಸಿ ಜನವಸತಿ ಇಲ್ಲದ ಪ್ರದೇಶದಲ್ಲಿ ಸ್ಥಾಪಿಸಬೇಕು ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ Mahalingaiah Hiremath, C K Hiremath, B V Nandagavi, A A Bisnalli, H B Karigoudra, B S Patil ಉಪಸ್ಥಿತರಿದ್ದರು. Bureau report Arjun Hosmani, N K S T V four, Mundargi.
ಮನೆಯಲ್ಲಿದ್ದವರ ಮೇಲೆ ದಾಳಿ ನಡೆಸಿ ಕೈಗೆ ಸಿಕ್ಕ ತಿನಿಸುಗಳನ್ನು ದೋಚಿಕೊಂಡು ಹೋಗುತ್ತಿರುವುದು ಸರ್ವೇ ಸಾಮಾನ್ಯವಾಗಿದೆ.
ಈಗ ನೋಡೋಕೆ ಅವತ್ತು ನೋಡಿ ಮಾಡಿದ್ನ ನೀವು ಕಣ್ಣು ಕೈತೆ ನಾವೇನಂತೀವಿ
ಹಾಗೂ ಚಿಕ್ಕ ಮಕ್ಕಳು ಓಣಿಯಲ್ಲಿ ಹೊರಗೆ ಬಾರದ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಬಿಟ್ಬಿಡ್ತೇವೆ
ಅಲ್ಲದೆ ಅತ್ಯಂತ ಎತ್ತರ ಮಟ್ಟದಲ್ಲಿ ಟವರ್ ಇರುವ ಕೋತಿಗಳ ಹಿಂಡು ಮೇಲಿಂದಲೇ ತನ್ನ ಕೈಯಲ್ಲಿರುವ ವಸ್ತುಗಳನ್ನು ಕಬ್ಬಿಣ, ಕಟ್ಟಿಗೆ, ತಗಡು ಕೆಳಗೆ ಬಿಸಾಡುತ್ತವೆ. ಈ ವೇಳೆ ಕೆಳಗಡೆ ರಸ್ತೆ ಮೇಲೆ ಸಂಚರಿಸುವ ಇಲ್ಲಿನ ನಿವಾಸಿಗಳ ಮೇಲೆ ಆ ವಸ್ತುಗಳು ಬಿದ್ದು ಗಾಯಗೊಂಡಿರುವ ಅನೇಕ ಘಟನೆಗಳು ಜರುಗಿವೆ.
ತಿಂಗಳ ಹದಿನೈದು ದಿವಸ ಅದು ನಿಮಗೆ ಪ್ರಾಬ್ಲಮ್ ಆಗಿರೋದು ಅಷ್ಟೇ ನನಗೆ.
ಇದಕ್ಕೆಲ್ಲ ಮುಖ್ಯ ಕಾರಣ ಟವರ್ ಇರುವುದು. ಇನ್ನು ಟವರ್ ಕೆಳಗಡೆ ಇರುವ ಸುತ್ತಲೂ ಪ್ರದೇಶದಲ್ಲಿ ಸಾಕಷ್ಟು ಹುಲ್ಲುಗಾವಲು, ಕಸದ ಗುಂಪು, ಗಿಡಗಂಟಿಗಳು ಬೆಳೆದು ನಿಂತಿರುವುದರಿಂದ ಸಾಕಷ್ಟು ಬಾರಿ ಹಾವುಗಳು ಇಲ್ಲಿನ ನಿವಾಸಿಗಳಿಗೆ ಅಪಾಯ ತಂದೊಡ್ಡಿವೆ.
ಕಾಮನ್ ತಪ್ಪು ಕಾಮನ್ ಏನಂಗಿಲ್ಲ. ಹೇಳೋದು ತಪ್ಪು ಅನ್ನಂಗಿಲ್ಲ. ಊಟದವ್ರ ಯಾರು ತಪ್ಪು ಅನ್ನಂಗಿಲ್ಲ.
ಇನ್ನು ಇದೇ ಓಣಿಯಲ್ಲಿ ಕಟ್ಟಿಗೆ ಕೊರೆಯುವ ಸಾಮಿಲ್ ಸಹ ಈಗಲೂ ನಡೆಯುತ್ತಿದೆ. ಈ ರೀತಿಯ ಸಾಮಿಲ್ಗಳು ಸದ್ಯದ ಕಾನೂನಿನ ನಿಯಮದ ಪ್ರಕಾರ ಜನವಸತಿ ಇರಲಾರದ ಪ್ರದೇಶದಲ್ಲಿ ಸ್ಥಾಪಿತವಾಗಬೇಕು. ಆದರೆ ಇಂದಿಗೂ ಈ ರೀತಿಯ ಇಂಡಸ್ಟ್ರಿಯಲ್ ಕೈಗಾರಿಕೆಗಳು ಜನವಸತಿ ಪ್ರದೇಶದಲ್ಲಿ ಅಂದರೆ ಹೇಮರೆಡ್ಡಿ ಮಲ್ಲಮ್ಮ ನಗರದಲ್ಲಿ ಇದ್ದು ಇಲ್ಲಿರುವ ನಿವಾಸಿಗಳಿಗೆ ಶಬ್ದ ಮಾಲಿನ್ಯ, ವಾಯು ಮಾಲಿನ್ಯ ಹೀಗೆ ಒಂದಿಲ್ಲ ಒಂದು ಸಮಸ್ಯೆಗೆ ದಾರಿ ಮಾಡಿಕೊಟ್ಟಿದೆ. ಈ ಸಾಮಿಲ್ನಿಂದ ಸಾಕಷ್ಟು ಪ್ರಮಾಣದಲ್ಲಿ ಕರ್ಕಶ ಶಬ್ದ, ಧೂಳು ಹಾರಿ ಬರುತ್ತಿದ್ದು ಮನೆಯಲ್ಲಿನ ಅಡುಗೆ ಪದಾರ್ಥಗಳವರೆಗೂ ಈ ಧೂಳು ಹಾರಿ ಬರುತ್ತಿದೆ. ಇದರಿಂದ ಈಗಾಗಲೇ ಆರೋಗ್ಯ ಸಮಸ್ಯೆ ಇಲ್ಲಿನ ಜನರಿಗೆ ನಿರಂತರವಾಗಿ ಕಾಡುತ್ತಿದೆ. ಅಲ್ಲದೆ ಸಾಮಿಲ್ನಲ್ಲಿ ಅಪಾರ ಪ್ರಮಾಣದಲ್ಲಿ ಕಟ್ಟಿಗೆ ರಾಶಿ ಇರುವುದರಿಂದ ವಿಷಕಾರಿ ಜಂತುಗಳು ಮನೆಯ ಮುಂಭಾಗದಲ್ಲಿ ಬಂದು ಜೀವಕ್ಕೆ ಕಂಟಕ ತರುತ್ತಿರುವುದು ಸರ್ವೇ ಸಾಮಾನ್ಯವಾಗಿದೆ. ಹೀಗಾಗಿ ಒಟ್ಟಾರೆ ಇಲ್ಲಿನ ನಿವಾಸಿಗಳು ಕಟ್ಟುನಿಟ್ಟಾಗಿ ತಮ್ಮಲ್ಲಿ ಆಗ್ರಹಿಸುವುದೇನೆಂದರೆ, ತಕ್ಷಣ ಪ್ರಸ್ತುತ ಸ್ಥಳದಿಂದ ಟವರ್ ಹಾಗೂ ಕಟ್ಟಿಗೆ ಕೊರೆಯುವ ಸಾಮಿಲ್ ಇವೆರಡನ್ನೂ ಜನವಸತಿ ಇಲ್ಲದ ಪ್ರದೇಶದ ಕಡೆ ಸ್ಥಳಾಂತರಿಸಬೇಕು. ಇಲ್ಲದೆ ಹೋದಲ್ಲಿ ಮುಂಬರುವ ದಿನಗಳಲ್ಲಿ ಇಲ್ಲಿನ ನಿವಾಸಿಗಳು ಪುರಸಭೆ ಎದುರು ಪ್ರತಿಭಟನೆ ನಡೆಸುವುದಲ್ಲದೆ ಮುಂದಿನ ಯಾವುದೇ ರೀತಿಯ ಹೋರಾಟಕ್ಕೂ ಇಲ್ಲಿನ ನಿವಾಸಿಗಳು ಹಿಂಜರಿಯುವುದಿಲ್ಲ ಎಂದು ತಮಗೆ ಈಗಲೇ ಆಗ್ರಹಿಸುತ್ತೇವೆ. ಅಲ್ಲದೆ ಈಗಾಗಲೇ ಇದೇ ಓಣಿಯಲ್ಲಿರುವ ಹಿರಿಯೆಲ್ಲರೂ ಸೇರಿ ಈ ಹಿಂದೆ ಟವರ್ ಸಮಸ್ಯೆ ವಿಷಯವಾಗಿಯೇ ಪುರಸಭೆಗೆ ಹಲವಾರು ಬಾರಿ ಮನವಿ ಸಲ್ಲಿಸಿದ್ದಿದೆ. ಆದರೆ ಈವರೆಗೂ ಈ ಸಮಸ್ಯೆಗೆ ಯಾವುದೇ ಪರಿಹಾರ ಸಿಕ್ಕಿರುವುದಿಲ್ಲ. ಆದರೆ ಈಗಲಾದರೂ ತಾವುಗಳು ತಕ್ಷಣ ಈ ಸಮಸ್ಯೆಗೆ ತುರ್ತಾಗಿ ಕ್ರಮ ವಹಿಸಬೇಕು. ಇಲ್ಲದೆ ಹೋದರೆ ಮುಂದಿನ ಪ್ರತಿಭಟನೆಗೆ ನೀವೇ ಜವಾಬ್ದಾರಿ. ಹಾಗೂ ಸಾಮಿಲ್ನಿಂದ ಇಲ್ಲಿನ ಜನರ ನಿವಾಸಿಗಳ ಮೇಲೆ ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಯಾವುದೇ ಸಮಸ್ಯೆಗಳಾದರೂ ಅದಕ್ಕೆ ಪುರಸಭೆ ಅಧಿಕಾರಿಗಳೇ ನೇರ ಹೊಣೆಯಾಗುತ್ತೀರಿ ಎಂದು ಈ ಮೂಲಕ ತಮ್ಮಲ್ಲಿ ತಿಳಿಸಲು ಬಯಸುತ್ತೇವೆ. ಅದಕ್ಕಾಗಿ ಗೌರವಾನ್ವಿತ ಮಾನ್ಯ ಪುರಸಭೆ ಅಧಿಕಾರಿಗಳು, ಮಾನ್ಯ ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಸ್ಥಾಯಿ ಸಮಿತಿ ಅಧ್ಯಕ್ಷರು ಮತ್ತು ನಾಮನಿರ್ದೇಶಿತ ಸದಸ್ಯರಿಗೂ ಆಗ್ರಹಪಡಿಸುವುದೇನೆಂದರೆ, ತತ್ಕ್ಷಣ ಇಲ್ಲಿನ ಟವರ್ ಕಂಬವನ್ನು ಹಾಗೂ ಸಾಮಿಲನ್ನು ಜನವಸತಿ ಇರದ ಇರುವ ಪ್ರದೇಶದಲ್ಲಿ ಸ್ಥಳಾಂತರಿಸುವ ಮೂಲಕ ಪಟ್ಟಣದ ಹೇಮರೆಡ್ಡಿ ಮಲ್ಲಮ್ಮ ನಗರದ ನಿವಾಸಿಗಳ ಹಿತಾಸಕ್ತಿ, ಆರೋಗ್ಯ, ನೆಮ್ಮದಿ ಹಾಗೂ ಮಕ್ಕಳ ಮುಂದಿನ ಆರೋಗ್ಯದ ಭವಿಷ್ಯವನ್ನು ಕಾಪಾಡುತ್ತೀರಿ ಎಂದು ಬಲವಾಗಿ ನಂಬಿದ್ದೇವೆ. ತಾವುಗಳು ಆಸಕ್ತಿ ವಹಿಸಿ ನಿವಾಸಿಗಳೇ ಆಗುತ್ತಿರುವ ನರಕ ಯಾತನೆಯ ತೊಂದರೆಯನ್ನು ತಪ್ಪಿಸಬೇಕೆಂದು ಹೇಮರೆಡ್ಡಿ ಮಲ್ಲಮ್ಮ ನಗರದ ಸಾರ್ವಜನಿಕರ ಒಕ್ಕೊರಲಿನ ಒತ್ತಾಯವಾಗಿದೆ.
ಎರಡು.